ಚಳ್ಳಕೆರೆ ತಾಲೂಕಿನ ತಳಕು ಸಮೀಪದ ವಲಸೆ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಕಾರ್ತಿಕ ದೀಪೋತ್ಸವ, ಅಗ್ನಿಕುಂಡ ಮತ್ತು ರಥೋತ್ಸವ ಸಡಗರ ಸಂಭ್ರಮದಿಂದ ಜರುಗಿತು. ಮುಂಜಾನೆ ಪುರವಂತರು ಕಾಶಿ ಬೆಡಗು ಧರಿಸಿಕೊಂಡು ಗಂಗಾ ದೇವತೆಯೊಂದಿಗೆ ಮೆರವಣಿಗೆಯುದ್ದಕ್ಕೂ ಶ್ರೀ ವೀರಭದ್ರ ಸ್ವಾಮಿಯ ಉಡುಪುಗಳನ್ನ ಹೇಳುತ್ತಾ ಮತ್ತು ದೇವಾಲಯದ ಆವರಣದಲ್ಲಿ ಇರುವ ಅಗ್ನಿಕುಂಡದಲ್ಲಿ ನೆರೆದ ಭಕ್ತರೊಂದಿಗೆ ಭಕ್ತಿಭಾವದಿಂದ ಕೆಂಡ ತುಳಿದರು. ನಂತರ ಶ್ರೀ ಸ್ವಾಮಿಯ ರಥೋತ್ಸವಕ್ಕೆ ಬಲಿ ಅನ್ನ ಸಂತರ್ಪಣೆ ರಥೋತ್ಸವಕ್ಕೆ ಚಾಲನೆಯನ್ನ ಇತ್ತರು. ನಂತರ ನಡೆದ ಮುಕ್ತಿ ಬಾವುಟ ಹರಾಜಿನಲ್ಲಿ ವಲಸೆ ಗ್ರಾಮದ ರಾಜು ನಾಯಕ ಅವರು ಐದು ಸಾವಿರದ ಒಂದು ರೂಗಳಿಗೆ ಮುಕ್ತಿ ಬಾವುಟ ಪಡೆದುಕೊಂಡರು. ವೀರಗಾಸೆ ಕಲಾವಿದರು, ಕರಡಿ, ಸಮಾಳ, ನಂದಿ, ಕೋಲು ಕುಣಿತ ಮುಂತಾದ ಕಲಾತಂಡಗಳು ಭಾಗವಹಿಸಿದ್ವು.